ನೀರಾವರಿ ಅಧಿಕಾರಿಗಳ ಬೇಜವಾಬ್ದಾರಿತನ, ಕಾಲುವೆಗೆ ನೀರು ಹರಿದು ಬಂದರೂ ಸುಟ್ಟಟ್ಟಿ ಗ್ರಾಮಸ್ಥರಿಂದ ಜನ ಜಾನುವಾರುಗಳಿಗೆ ನೀರಿಲ್ಲ. ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದಲ್ಲಿ ಹರಿದು ಹೋಗಿದ್ದ ಘಟಪ್ರಭಾ ಎಡದಂಡೆ ಕಾಲುವೆಯಲ್ಲಿ ಬೇಸಿಗೆಯಲ್ಲಿ ಜನ ಜಾನುವಾರುಗಳ ಬಾಯಾರಿಕೆ ತಣಿಸಲು ಅನುಕೂಲವಾಗಲಿ ಅಂತ ಕಾಲುವೆಗೆ ನೀರು ಹರಿಬಿಟ್ಟ 4-5 ದಿನ ಕಳೆದರೂ ಇನ್ನೂ ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಮೋರಬ, ನಿಲಜಿ, ಸುಟ್ಟಟ್ಟಿ ಕಾಲುವೆಗಳಿಗೆ ಇನ್ನೂ ಕೂಡ ಒಂದು ಹನಿ ನೀರು ಹರಿದು ಬಂದಿಲ್ಲ. ಕಾಲುವೆಗಳಿಗೆ ಕೆಲ ಕಡೆ ಕೆಲ ಗ್ರಾಮಗಳಿಗೆ ಕಾಲುವೆ ನೀರು ಹರಿದು ಹೋಗಲು ಮಾರ್ಗಗಳನ್ನ ಮಾಡಿದೆ. ಅಲ್ಲಲ್ಲಿ ಇಂತಿಷ್ಟು ದಿನ ಎಂದು ಸೂಚನೆ ಕೂಡ ಕೊಟ್ಟಿದ್ದಾರೆ. ಆದರೆ ಕೆಲ ಗ್ರಾಮದ ಸಾರ್ವಜನಿಕರು ಕಾಲುವೆ ಮಧ್ಯದಲ್ಲಿ ಜೆಸಿಬಿಯಿಂದ ಕಲ್ಲು ಮಣ್ಣು ತುಂಬಿ ಮೋರಬ, ನೀಲಜಿ, ಸುಟ್ಟಟ್ಟಿ ಗ್ರಾಮಗಳ ಆ ಕಾಲುವೆಗಳಿಗೆ ನೀರು ಹರಿದು ಬರದಂತೆ ಮಾಡಿದ್ದಾರೆ. ಇದರಿಂದ ಮೂರು ಗ್ರಾಮದ ರೈತರ ಕಾಲುವೆ ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಎಷ್ಟೋ ಬಾರಿ ಸಂಭವಿಸಿದ ಅಧಿಕಾರಿಗಳಿಗೆ ಫೋನ್ ಮೂಲಕ ರೈತರು ವಿಷಯ ತಿಳಿಸಿದ್ರೆ ರೈತರು ಫೋನ್ ತೆಗೆದೇ ನೀರಾವರಿ ಅಧಿಕಾರಿಗಳು. ಇದರಿಂದ ಸುಟ್ಟಟ್ಟಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮಕ್ಕಳಿಗೆ ಬಾಯಾರಿಕೆ ತಣಿಸಲು ನೀರಿಲ್ಲದಂತಾಗಿದೆ. ಮೋರಬ, ನೀಲಜ್ಜಿ, ಸುಟ್ಟಟ್ಟಿ ಗ್ರಾಮದ ಕಾಲುವೆಗೆ ನೀರು ಹರಿದು ಬಂದ್ರೆ ಮೂರು ಗ್ರಾಮಗಳಲ್ಲಿ ಇರುವಂತಹ 4-5 ಕೆರೆಗಳು ತುಂಬಿ ರೈತರಿಗೆ ಅನುಕೂಲವಾಗುತ್ತೆ. ಆದರೆ ನೀರಾವರಿ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಕಾಲುವೆ ನೀರು ಒಂದೇ ಗ್ರಾಮ ಸೇರುತ್ತಾ ಇದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಾಲುವೆ ನೀರಿಗೆ ಅಡ್ಡಲಾಗಿ ಹಾಕಿದ್ದ ಮಣ್ಣು ಕಲ್ಲನ್ನ ತೆಗೆದು ಬೇರೆ ಗ್ರಾಮದ ಕಾಲುವೆಗಳಿಗೆ ನೀರು ಹರಿಸ್ತಾರಾ ಅಥವಾ ಇಲ್ವಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ NEWS90 KANNADA ವಾಹಿನಿ.
ಲೇಬರ್ಗಳು ಮನ್ಯಾಗ ಮಲ್ಕೋತಾರು ಪಗಾರ ತೊಗೊಂಡ.
ಲೇಬರ್ ಇಲ್ರಿ, ನಿಗಮ್ ಕೊಟ್ಟಾರು, ಅವ್ರೇನ್ ಅವ್ರ ಆಳ್ಗಳು.
ಇದ್ದಾವ್ರು.